ಬಂದಂತ ಸುರಪಾದಿಗಳಿಗೆ ಅಭಯದ ನುಡಿಯನ್ನಾಡಿದ್ದೇನೆ. ತಡ ಮಾಡುವುದಲ್ಲ, ಎರಡು ಗಮನನಾಗಿ ಶೋಣಿತದಡೆಗೆ ಸರಿ.
ಹ್ಮ್.
ನಾನು ಬಂದಿದ್ದೇನೆ ಎನ್ನುವಂತಹ ವರ್ತಮಾನ ದುರುಳನಿಗೆ ತಿಳಿಯಬೇಕು. ಅದಕ್ಕಾಗಿ ಪಾಂಚಜನ್ಯವನ್ನೇ ಮೊಳಗಿಸುತ್ತೇನೆ.
ಪಕ್ಕದಲ್ಲಿ ಮಲಗುತ್ತಾ ಇದೆ. ಹರಿ ಬಂದಿರಬೇಕು. ಆ ಕಡೆ.
ಹಾ, ಕರಿ ಹೌದು, ನಾನು ಒಬ್ಬನೇ ಇರುವುದು ಪ್ರಪಂಚದಲ್ಲಿ ಕರಿ.
ಬಂದೆ ಬಂದೆಯ ನಗುಮುಖದೊಡೆಯ, ಪೆಟ್ಟು ಬಿದ್ರೂ ನಗಾಡ್ತಿ, ಕೆಳಗೆ ಭೂಮಿಗೆ ಬಿದ್ರೂ ನಗಾಡ್ತಿ, ಯಾರಾದ್ರೂ ನಿನ್ನನ್ನು ಹೀಯಾಳಿಸಿದ್ರೂ ನಗಾಡ್ತಿ.
ಹೌದು. ಹಾ, ಹೌದು, ನನ್ನ ಸ್ವಭಾವ. ಹ್ಮ್.
ನಗು ಬಿಟ್ಟರೆ ಮತ್ತೆ ಏನಿಲ್ಲ ನಿನಗೆ.
ಆಹಾ.
ನಗುವೇ ನಿನ್ನ ಆಸ್ತಿ, ಹೌದೇನೋ?
ಹ್ಮ್. ಆದ್ದರಿಂದಲೇ ನಾನು
ಸುರರಿಗೆ ಬಡಿದಾಗ ನೀನು ಬಂದೇ ಬರ್ತೀಯ ಅನ್ನುವಂತ ನಿರೀಕ್ಷೆ ಇತ್ತು.
ಹೌದೌದು.
ಬಂದದ್ದು ಒಳ್ಳೆದಾಯ್ತು.
ಹ್ಮ್.
ನಿನ್ನ ಬೆನ್ನಿಗೆರಡು ಬಿಗಿ ಇತ್ತೇನೆ.
ಬಂದವ ಯಾರು ಗೊತ್ತುಂಟ ನಿನಗೆ?
ಯಾರೋ?
ರಕ್ತದ ಗುರುಗೆ ಗುಣ ಮಕ್ಕಳು ಪಾದಕ್ಕರ
ಕಡೆಗೆ
ಎಲ್ಲ ದಾರಿಕಾಸುರ, ದಾರಿ ಬಿಟ್ಟು ನಡೆಯುವವ ಎನ್ನುವ ಹಾಗೆ ನಿನ್ನ ಮಾತಿನಿಂದಲೇ ಸ್ಪಷ್ಟವಾಗಿ ನನಗೆ ಅರಿವಾಗುತ್ತಾ ಉಂಟು.
ಏನು? ಹಾ ಹ್ಮ್ ಏನದು?
ಒಳ್ಳೆಯ ಮಾತಿನಲ್ಲಿ ಹೇಳ್ತೇನೆ ನೋಡು, ಬಂದದ್ದು ಹೌದು, ಮೂರು ಲೋಕಕ್ಕೂ ಒಡೆಯ ಎನ್ನುವ ಹಾಗೆ ಒಂದು ಸ್ಥಾನ ನಿನಗೆ ಕಲ್ಪಿತವಾಗಿದೆ.
ಹಾ ಹಾ ಹ್ಮ್ ಹಾ ಮತ್ತೆ ಹಾ
ಹಾಗಂತ ಹೇಳಿ ಅದು ಶಾಶ್ವತವಲ್ಲ ಎನ್ನುವ ಹಾಗೆ ನಿನ್ನ ಹಿಂದೆ ಬಂದವರ ಬಗ್ಗೆ ಯೋಚಿಸಿ ನೀನು ಆಡಬೇಕು.
ಹಾ ಹಾ
ಅದು ಬಿಟ್ಟು ಅದಟ್ಟುತನ ತೋರಿದ್ರೆ ಬಂದವ ರಕ್ಕಸಕುಲ ಕುಟಾರಿ.
ಹ್ಮ್ ಹಾ
ಸಾರಥಿ
ಕೊಂದಗಡಿಗಳಿಂದ
ಹೊಡಿಲಿಕ್ಕಿಲ್ಲ.
ತುಟಿಸಿರ್ತಾನೆ ಕೆಟ್ಟವನೇ.
ಈಗ ಆಯ್ತಲ್ಲ, ತುಟಿ ಸೀಳಿಯೇ ಉಂಟು ನೋಡು. ತುಟಿ ಯಾವತ್ತು ಒಂದಾಗಿರ್ತದ?
ಹೇಗಿದ್ದೇನೆ?
ಕಾಣ್ತದೆ, ಚಂದ ಕಾಣ್ತದೆ. ವಿಕಾರವಾದ ವಿಕಾರ ಉಂಟು.
ದಾರಿಗಾಸುರನ ಶಬ್ದ. ಚಕ್ರಪಾಣಿ ನಾನು, ಚಕ್ರಪಾಣಿ.
ಹ ಹಾ ಹೌದಾ, ನಿನಗೂ ಬಂತು ಪಾಣಿ.
ಏ ಇನ್ನು ಮಾತಾಡ್ಲಿಕ್ಕಿಲ್ಲ. ಶಂಖಧ್ವನಿ ಮಾಡಿ ನಮ್ಮವರನ್ನು ಎಬ್ಬಿಸಿದ್ಯಲ್ಲ, ಎಲ್ರಿಗೂ ನಿದ್ದೆ ಬರ್ತದೆ.
ಹಾ ಹಾ
ಮಾತಾಡಿದ್ರೆ ತುಟಿ ಸೀಳ್ತೇನೆ.
ಅವ್ರು ಈಗಲೇ ನಿದ್ದೆಗೆ ಜಾರಿದ್ರೆ ಮತ್ತೆ ಯಾರು ಇರುವುದು?
ನೋಡಿ ಮಕ್ಕಳು, ನೀವೆಲ್ಲ ಬರಬೇಡಿ, ಏನು ಏನಾಗುದಿಲ್ಲ, ನಾನಿದ್ದೇನೆ. ಅವರೀಗ ನಿದ್ದೆಗೆಟ್ಟು ಕೋಪದಲ್ಲಿದ್ದಾರೆ, ಅಲ್ಲಿಂದ ಹಾರಿ ಎದೆಗೆ ಒದೀತಾರೆ.
ಇಲ್ಲ, ನಗುತ್ತಾ ನಗುತ್ತಾ ಇದ್ದಾರೆ, ಏನೋ ಒಂದು ಸಂತೋಷ ಅವರಿಗೆ.
ಏ ನಮ್ಮವರೆಲ್ಲ ನಿದ್ದೆ ಹಾಳು ಮಾಡಿದ್ವಿ, ಹೋಗಿ ಎಲ್ರು ಮಲಗಿ.
ಹ ಅವರು ಮಲಗಿದ್ರೆ ಇನ್ನು ಯಾರು ಇರುವುದು ಅಂತ.
ನಮ್ಮವರಲ್ಲಿ ಹೇಳಲಿಕ್ಕೆ ನೀನ ಎಲ್ಲ ನಮ್ಮವರು, ನೀನ್ ಬಂದದ್ದು ನಮ್ಮವರಿಗೆ ಗೊತ್ತುಂಟ ನಿನಗೆ?
ಹ ಹೌದಾ, ಪಾಪ ಎಲ್ಲ ಕತ್ತಲಲ್ಲಿ ಇದ್ದೀರಿ, ಕತ್ತಲಲ್ಲಿದ್ದೀರಿ ನೀವು, ಸ್ವಲ್ಪ ಬೆಳಕಿಗೆ ಬರಬೇಕು.
ಮತ್ತೆ ಏ ಮಾತಾಡಬೇಡ, ನನಗೂ ನಿದ್ದೆ ಬರ್ತದೆ.
ನಿನಗೆ ಹೋಗ್ಲಿಕ್ಕೆ ಹೊತ್ತಾಗಿದೆ ಕಾಣ್ತದೆ, ನಿನಗೆ ಇಲ್ಲೂ ನಿಲ್ಲಿಕ್ಕೆ ಆಗುದಿಲ್ಲ, ಕೂಡುದಿಲ್ಲ ಕಾಣ್ತದ.
ಏ
ಆ
ರಕ್ಕಸರಿಗೆ ಕೂಡುವುದಿಲ್ಲ ಅಂತ ಹೇಳಲಿಕ್ಕಿಲ್ಲ.
ಇಲ್ವಾ?
ಮತ್ತೆ ಒಳಗಿಂದ ಬರ್ತದೆ ಸ್ವರ ಹಿಂಗೆ,
ಹಾ ಹೌದಾ, ಅದೇನು ಹಾಗೆ
ಅದು ಬಲಕ್ಕೆ ಇರ್ಬೇಕು, ಇಲ್ಲಿದ್ದು ಇವರಿಗೆಲ್ಲ.
ನಿನಗೆ.
ನಿದ್ದೆ ಬರ್ತದೆ ನಿನಗೆ.
ಮತ್ತೆ ನಿದ್ದೆ ಹಾಳು ಮಾಡಿದ್ದಿ.
ಹಾಗಾದ್ರೆ ಹೋಗು, ನಿದ್ದೆ ಮಾಡು.
ಶಬ್ದ ಮಾಡಬೇಡ, ನಿನ್ನ ಶಂಕ ಹುಡಿ ಹುಡಿ ಮಾಡ್ತೇನೆ.
ಆಯ್ತು. ಆಯ್ತು. ಆ! ಅದು ತಾನಾಗಿಯೇ ಬರುವುದು, ಅದು ತಾನಾಗಿಯೇ ಬರುವುದು.
ನಿನ್ನ ನಿಯಂತ್ರಣದಲ್ಲಿಲ್ವ ಅದು? ಜಾಗ್ರತೆ ಮಾಡು.
ಆಯ್ತಾಯ್ತು. ಅಯ್ಯೋ
ಏನ ಮಾಡಲಯ್ಯ ವಿಧಿಯೇ, ನನವಂಗೆ ವರವದಿಸುವುದೇ. ನಿನಗೆ ನಿಧಿಯ ಬಿಟ್ಟೆ ಲೋಕ ಗತಿಯಾದುದು ವಿಧಿಯೇ. ದುಷ್ಟ ಶಿಕ್ಷೆ ದಿಟ್ಟರಕ್ಕೆ ಸೊಟದಳು ಗೆಲ್ಲಿಗಿದೆಯೋ. ದುಷ್ಟರಿ ಮನ ಕೊಲ್ಲುವೆನೆಂದು ಕಷ್ಟವಾದುದು ಎನಗೆ ಕಷ್ಟವಾದುದು ವಿಧಿಯೇ.
ಅಯ್ಯೋ ವಿಧಿಯೇ, ಏನು ಮಾಡಿದೆ, ಏನು ಮಾಡಿದೆ? ದಾನವನಿಗೆ ಬೇಕು ಬೇಕಾದಂತ ವರಬಲವನ್ನಿತ್ತು ಎಲ್ಲವನ್ನು ಕೆಡಿಸಿಬಿಟ್ಟೆ ಅಲ್ಲ. ಲೋಕದಲ್ಲಿರುವಂತಹ ಧರ್ಮವನ್ನು ಉದ್ಧರಿಸುತ್ತೇನೆ ಎನ್ನುವಂತ ನಾಡಿದಂತ ಮಾತು ಬಂಜೆಯಾಗಿ ಹೋಯಿತೆ. ತಾಯಿಗೆ ನಾಯಿತ್ತಂತ ಭಾಷೆ ಎಲ್ಲವೂ ಹೀನವಾಗಿ ಹೋಯಿತೆ. ಹಾಗಿದ್ರೆ ಲೋಕವನ್ನು ಉದ್ಧರಿಸುವವರು ಯಾರಿದ್ದಾರೆ? ಧರ್ಮವನ್ನು ಉದ್ಧರಿಸುವವರು ಯಾರಿದ್ದಾರೆ? ಅಯ್ಯೋ ಶಿವನೇ, ಏನು ಮಾಡೋಣ, ಏನು ಮಾಡೋಣ?
ಇನಿತು ಹರಿಯೋಚಿಸುತ್ತ ಇನಿತು ಹರಿಯೋಚಿಸುತ್ತ ಮನದಿ ಕೊರಗುತ್ತಲಿರಲು ಮನದಿ ಕೊರಗುತ್ತಲಿರಲು ಕಳ್ಳುಗಳಿಂದ ಬಿಂದು ಜಲ ತೊಡೆಗಳ ಸೋಂಕಲಾಕ್ಷಣವೇ. ಕಂಡುಗಳಿಂದ ಬಿಂದು ಜಲ ತೊಡೆಗಳ ಸೋಂಕಲಾಕ್ಷಣವೇ. ಜನಿಸಿದರು ಏಳ್ವಂತಿ ಜಲದುರ್ಗೆಯರ ಕಂಡ ಅತ್ಯಂತ ಗರುಜನಿ.